ಈ ಡೀಪ್ ಡೈವ್ಗೆ ಸ್ವಾಗತ. ನಾವಿವತ್ತು ಒಬ್ಬ ವ್ಯಕ್ತಿಯ ವೈಯಕ್ತಿಕ ಅನುಭವದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂದ್ಕೊಂಡಿದೀವಿ. ತಮ್ಮದೇ ಆಫೀಸಲ್ಲಿ ದೃಷ್ಟಿ ಸವಾಲಿರೋದ್ರಿಂದ ಒಂದು ವಿಚಿತ್ರವಾದ ಪರಿಸ್ಥಿತಿಯನ್ನು ಎದುರಿಸಿದ್ರು ಅಂತ ಬರೆದಿದ್ದಾರೆ.
ಹೌದು.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಅಂದ್ರೆ ಚನ್ನುಕುಮಾರ್ @ಚನ್ನು ಅಂಟೆ ಅವರ ಒಂದು ಲೇಖನ. ಇದು ನಡೆದಿದ್ದು ಏಪ್ರಿಲ್ 20, 2024 ಅಂತೆ. ಇದರ ಉದ್ದೇಶ ಏನು ಅಂದ್ರೆ, ಈಗ ನೋಡಿ, ಚೆನ್ನಾಗಿ ಗೊತ್ತಿರೋ ಜಾಗದಲ್ಲಿ ದೃಷ್ಟಿ ಸವಾಲಿರೋರು ತುಂಬಾ ಕಾನ್ಫಿಡೆಂಟ್ ಆಗಿ ನಡೀತಾರೆ.
ಹೌದು.
ಆ ರೀತಿ ಓಡಾಡಿದಾಗ ಅದು ಬೇರೆಯವರಲ್ಲಿ ಹೇಗೆ ಒಂಥರ ಅನುಮಾನ ಹುಟ್ಟಿಸ್ಬೋದು, ಕೆಲವೊಮ್ಮೆ ಅವರನ್ನ ಟೆಸ್ಟ್ ಮಾಡೋ ಹಾಗೆ ಆಗುತ್ತಾ ಅನ್ನೋದನ್ನ ನೋಡೋಣ. ಸರಿ, ಶುರು ಮಾಡೋಣ.
ಖಂಡಿತ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಏನು ಅಂದ್ರೆ, ಒಂದು ಪರಿಚಿತ ಜಾಗದಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಸಹಜವಾಗಿ ನಡೀತಾರೆ ಅಲ್ವಾ? ಆ ಸಹಜತೆ ದೃಷ್ಟಿ ಸವಾಲಿನ ಬಗ್ಗೆ ಜನ ಸಾಮಾನ್ಯವಾಗಿ ಏನ್ ಅಂದ್ಕೊಂಡಿರ್ತಾರೋ ಆ ಯೋಚನೆಗಳಿಗೆ ಇದು ಒಂಥರ ಚಾಲೆಂಜ್ ಆಗುತ್ತೆ.
ಹೌದು, ಅದೇ ಪಾಯಿಂಟ್. ಲೇಖಕರು ಅದನ್ನೇ ಹೇಳ್ತಾರೆ. ಅವರ ಆಫೀಸಲ್ಲಿ ಸಾಮಾನ್ಯವಾಗಿ ಸ್ಟಿಕ್ ಬಳಸಲ್ವಂತೆ.
ಓ, ಹೌದಾ?
ಹೌದು, ತುಂಬಾ ಕಾನ್ಫಿಡೆಂಟ್ ಆಗಿ, ಅವರೇ ಹೇಳೋ ಹಾಗೆ ಸ್ಮಾರ್ಟ್ ಆಗಿ, ನಖರವಾಗಿ ಓಡಾಡ್ತಾರಂತೆ.
ಸರಿ.
ಇದನ್ನ ನೋಡಿ ಕೆಲವು ಕೊಲೀಗ್ಸ್, ಅಂದ್ರೆ ಸಹೋದ್ಯೋಗಿಗಳು ಡೈರೆಕ್ಟ್ ಆಗಿ ಕೇಳಿದಾರಂತೆ, ಏನ್ರಿ ನಿಮಗೆ ನಿಜವಾಗ್ಲೂ ಕಣ್ ಕಾಣಿಸಲ್ವಾ ಅಂತ.
ಇದು ಬಹಳ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಆ ವ್ಯಕ್ತಿಗೆ ಆ ಜಾಗ ಎಷ್ಟು ಚೆನ್ನಾಗ್ ಗೊತ್ತಿರುತ್ತೆ ಅಂದ್ರೆ, ಎಲ್ಲಿ ಟೇಬಲ್ ಇದೆ, ಎಲ್ಲಿ ದಾರಿ ಇದೆ ಅಂತ.
ಹೌದು.
ಅವರ ನಡಿಗೆಲಿ ಆ ದೃಷ್ಟಿ ಸವಾಲಿನ ಕುರುಹೆ ಕಾಣಿಸದಿರ್ಬೋದು. ಅವರಿಗೆ ಕೋಲಿನ ಅಗತ್ಯನೇ ಇರಲ್ಲ ಅಲ್ಲಿ.
ಕರೆಕ್ಟ್.
ಆದ್ರೆ ಹೊರಗಿಂದ ನೋಡೋರ್ಗೆ ಇದು ಒಂಥರ ಕನ್ಫ್ಯೂಷನ್ ಮಾಡ್ಬೋದು. ಇಷ್ಟು ಚೆನ್ನಾಗ್ ನಡೀತಾರಲ್ಲ, ಬಹುಶಃ ಸ್ವಲ್ಪ ಕಾಣಿಸ್ತೇನೋ ಅಂತ ಒಂದು ಡೌಟ್ ಬರ್ಬೋದು.
ಹೌದು, ಆ ಡೌಟ್ ಏನೇ ಇರಬೇಕು ಮುಂದಿನ ಘಟನೆಗೆ ಕಾರಣ. ಲೇಖಕರು ಇದನ್ನ ಒಂದು ತಮಾಷೆಯ ಪರೀಕ್ಷೆ ಅಂತ ಕರೀತಾರೆ.
ತಮಾಷೆಯ ಪರೀಕ್ಷೆನಾ? ಹೇಗೆ?
ಆಗ ಅವರಿಗೆ ಮುಂಚೆ ಪರಿಚಯ ಇರಲಿಲ್ಲ. ಯಾರೋ ಹೊಸಬರು, ಡೆಪ್ಯುಟೇಷನ್ ಮೇಲೆ ಬಂದಿದ್ದ ಸಹೋದ್ಯೋಗಿ. ಅವರು ಬೇಕು ಅಂತಾನೆ ದಾರಿಗಡ್ಡ ನಿಂತ್ಕೊಂಡ್ರಂತೆ.
ಓ, ಉದ್ದೇಶಪೂರ್ವಕವಾಗಿಯೇ?
ಹೌದು. ಲೇಖಕರು ನಡೀತಾ ಬಂದು ಸಹಜವಾಗಿ ಅವರಿಗೆ ಡಿಕ್ಕಿ ಹೊಡೆದ್ರು. ಸಾರಿ ಅಂತ ಹೇಳಿ ಮುಂದೆ ಹೋಗಕ್ ನೋಡಿದ್ರು.
ಆಯ್ತು.
ಸ್ವಲ್ಪ ಮುಂದೆ ಹೋದ ತಕ್ಷಣ ಅದೇ ವ್ಯಕ್ತಿ ಮತ್ತೆ ದಾರಿಗಡ್ಡ.
ಅರೆ, ಮತ್ತೆ ಡಿಕ್ಕಿ ಹೊಡೆದ್ರಾ?
ಹೌದು, ಮತ್ತೆ ಡಿಕ್ಕಿ. ಇದು ಒಂದೆರಡು ಸಲ ಆಯ್ತಂತೆ.
ಓ, ಇದು ನಿಜವಾಗ್ಲೂ ವಿಚಿತ್ರ ಪರಿಸ್ಥಿತಿ. ಅವ್ರಿಗೆ ಹೇಗ್ ಗೊತ್ತಾಯ್ತು ಅದು ಅದೇ ವ್ಯಕ್ತಿ ಅಂತ? ಆಮೇಲೆ ಏನನ್ಸ್ತು ಅವ್ರಿಗೆ?
ಪ್ರತಿ ಸಲ ಡಿಕ್ಕಿ ಹೊಡೆದಾಗ್ನೂ ಅವರ ಶರ್ಟ್ ಟಚ್ ಆಗುತ್ತಲ್ಲ, ಅದು ಒಂದೇ ತರ ಇತ್ತಂತೆ.
ಸರಿ.
ಆಗ ಅವ್ರಿಗೆ ಹೊಳಿತು, ಓ, ಇದು ನನ್ನ ಟೆಸ್ಟ್ ಮಾಡ್ತಿದ್ದಾರೆ ಅಂತ. ಆದ್ರೆ ಅವರು ಆ ಕ್ಷಣದಲ್ಲಿ ಅದನ್ನ ಏನೂ ಕೇಳಲಿಲ್ಲ, ಆ ವ್ಯಕ್ತಿಗೆ ಏನೂ ಹೇಳಲಿಲ್ಲ. ಸುಮ್ಮನೆ ತಮ್ಮ ದಾರಿಯಲ್ಲಿ ಮುಂದೆ ಹೋದ್ರಂತೆ.
ಇದರಲ್ಲಿ ಎರಡು ವಿಷಯ ಇದೆ ನೋಡಿ. ಒಂದು, ಆ ಹೊಸ ಸಹೋದ್ಯೋಗಿಯ ನಡವಳಿಕೆ.
ಹೌದು.
ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಈ ರೀತಿ ಪರೋಕ್ಷವಾಗಿ, ಅಂದ್ರೆ ಸೈಲೆಂಟ್ ಆಗಿ ಒಂದು ಟೆಸ್ಟ್ ಮಾಡಿದ್ರು. ಬಹುಶಃ ನೇರವಾಗಿ ಕೇಳೋಕೆ ಮುಜುಗರಾಗಿರ್ಬೋದು ಅಥವಾ ಬೇರೆ ಏನೋ ಕಾರಣ ಇರ್ಬೋದು.
ಹಾಗಾದ್ರೆ ಈ ಟೆಸ್ಟ್ ಬರೀ ಕ್ಯೂರಿಯಾಸಿಟಿನಾ ಅಥವಾ ಬೇಕು ಅಂತಾನೆ ಮುಜುಗರ್ ಮಾಡೋ ಪ್ರಯತ್ನ ಇರ್ಬೋದಾ?
ಅದು ಹೇಳೋದು ಕಷ್ಟ. ಅದು ಕೇವಲ ಅಂದ್ರೆ ತಿಳುವಳಿಕೆ ಇಲ್ಲದ ಕುತೂಹಲನೂ ಆಗಿರ್ಬೋದು, ಅಥವಾ ದೃಷ್ಟಿ ಸವಾಲಿನ ಬಗ್ಗೆ ತಪ್ಪು ಕಲ್ಪನೆ ಇರೋದ್ರಿಂದ ಮಾಡಿದ ವರ್ತನೆನೂ ಆಗಿರ್ಬೋದು.
ಹೌದು.
ಆದ್ರೆ ಮುಖ್ಯವಾದ ಎರಡನೇ ವಿಷಯ ಅಂದ್ರೆ ಲೇಖಕರು ಅದನ್ನ ಹ್ಯಾಂಡಲ್ ಮಾಡಿದ ರೀತಿ.
ಸರಿ.
ಅವರಿಗೆ ಅದು ಟೆಸ್ಟ್ ಅಂತ ಗೊತ್ತಾದ್ರೂ ಅದನ್ನ ದೊಡ್ಡದು ಮಾಡದೆ, ಆ ವ್ಯಕ್ತಿನ ಪ್ರಶ್ನೆ ಮಾಡದೆ ಸುಮ್ನೆ ಶಾಂತವಾಗಿ ಹೋದ್ರು ನೋಡಿ. ಅದು ಅವರ ಘನತೆನೇ ತೋರಿಸುತ್ತೆ. ಬಹುಶಃ ಈ ತರ ಪರಿಸ್ಥಿತಿಗಳನ್ನ ಅವರು ಮುಂಚೆನೂ ಎದುರಿಸಿರ್ಬೋದು.
ಹೌದು. ಇದು ನಾವು ಹೇಗೆ ಕೆಲವೊಮ್ಮೆ ಬೇರೆಯವರ ಕೆಪಾಸಿಟಿ ಬಗ್ಗೆ, ಅಂದ್ರೆ ಅವರ ಸಾಮರ್ಥ್ಯದ ಬಗ್ಗೆ ಏನೋ ಸ್ವಲ್ಪ ನೋಡಿ ನಮ್ಮಲ್ಲಿರೋ ಯೋಚನೆಗಳಿಂದ ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ಆಮೇಲೆ ಅದನ್ನ ಖಚಿತಪಡಿಸೋಳಕ್ಕೆ ಈ ಥರ ಟೆಸ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇದು ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಖಂಡಿತವಾಗಿ. ಲೇಖಕರು ಆ ಪರಿಸ್ಥಿತಿಯನ್ನ ನಿಭಾಯಿಸಿದ ರೀತಿಯಲ್ಲಿ ಒಂದು ಮೆಚೂರಿಟಿ ಇದೆ. ಆ ಕ್ಷಣಕ್ಕೆ ಜಗಳ ಆಗೋದನ್ನ ತಪ್ಪಿಸಿದ್ರು, ಆದ್ರೆ ಆ ಅನುಭವ ಅವರ ಮನಸ್ಸಲ್ಲಿ ಉಳಿದಿರುತ್ತಲ್ವಾ?
ಹೌದು. ಹಾಗಾದ್ರೆ ಈ ಡೀಪ್ ಡೈವ್ನಿಂದ ನಾವೇನ್ ತಿಳ್ಕೋಬಹುದು? ಈ ಅನುಭವ ಹೇಳೋದೇನು ಅಂದ್ರೆ, ಕೆಲವೊಮ್ಮೆ ಒಬ್ಬ ವ್ಯಕ್ತಿಯ ಆತ್ಮವಿಶ್ವಾಸ, ಅವರ ಕಂಫರ್ಟ್ ಲೆವೆಲು, ಪರಿಚಿತ ಜಾಗದಲ್ಲಿ ಅವರು ಸಹಜವಾಗಿರೋದೇ ಬೇರೆಯವರಲ್ಲಿ ಅನಿರೀಕ್ಷಿತವಾಗಿ ಒಂದು ಡೌಟ್ ಅಥವಾ ಕ್ಯೂರಿಯಾಸಿಟಿ ತರ್ಬೋದು.
ಹೌದು.
ಇದು ಕೆಲವೊಮ್ಮೆ ವಿಚಿತ್ರವಾದ ಈ ಟೆಸ್ಟ್ ಮಾಡೋ ತರಹದ ಸಾಮಾಜಿಕ ಸಂದರ್ಭಗಳನ್ನ ಸೃಷ್ಟಿಸ್ಬೋದು. ವ್ಯಕ್ತಿಗಳು ಇದನ್ನ ತಮ್ಮದೇ ರೀತಿಯಲ್ಲಿ ಕೆಲವೊಮ್ಮೆ ಸೈಲೆಂಟ್ ಆಗಿ ನಿಭಾಯಿಸ್ತಾರೆ.
ಕೊನೆದಾಗಿ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ. ನಾವು ದಿನಾ ಜೀವನದಲ್ಲಿ ಬೇರೆಯವರನ್ನ ಭೇಟಿ ಮಾಡಿದಾಗ ಅವರ ಸಾಮರ್ಥ್ಯ, ಅವರ ಮಿತಿಗಳು, ಅವರ ಅನುಭವಗಳು ಇವುಗಳ ಬಗ್ಗೆ ಎಷ್ಟು ಸಲ ನಾವು ಹೊರಗಿಂದ ನೋಡಿ ಅಥವಾ ಒಂದೆರಡು ನಿಮಿಷ ಮಾತಾಡಿ ಏನೋ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ಈ ತರ ಸದ್ದಿಲ್ಲದೆ ಸೂಕ್ಷ್ಮವಾಗಿ ಪರೀಕ್ಷೆಗೆ ಒಳಗಾಗೋ ವ್ಯಕ್ತಿಯ ಮನಸ್ಸಿಗೆ ಏನನ್ನಿಸಬಹುದು? ಅವರ ಭಾವನೆಗಳು ಹೇಗಿರಬಹುದು? ತಮ್ಮ ಸಹಜ ನಡಿಗೆನೆ ಪ್ರಶ್ನೆ ಮಾಡೋ ತರದ ಸಿಚುಯೇಷನ್ ಅನ್ನ ಅವರು ಹೇಗ್ ತಗೋಬಹುದು?
ಇದು ನಿಜಕ್ಕೂ ನಾವು ನೀವೆಲ್ಲ ಯೋಚನೆ ಮಾಡಬೇಕಾದ ಪ್ರಶ್ನೆ. ಲೇಖಕರು ತಮ್ಮ ಲೇಖನದ ಬಗ್ಗೆ ಪ್ರಶ್ನೆಗಳಿದ್ರೆ ಕೇಳಿ ಅಂತ ಹೇಳಿದ್ದಾರೆ. ಅದು ಅವರ ಅನುಭವ ಎಷ್ಟು ನಿಜ ಅನ್ನೋದನ್ನ ಮತ್ತೆ ಖಚಿತಪಡಿಸುತ್ತೆ ಮತ್ತು ಈ ಬಗ್ಗೆ ಮಾತಾಡಕ್ಕೆ ಅವರು ಓಪನ್ ಆಗಿದ್ದಾರೆ ಅನ್ನೋದನ್ನು ತೋರಿಸುತ್ತೆ.